ಅನೇಕರಿಗೆ ಗೊತ್ತಿಲ್ಲದ Anu Prabhakar ಕಿಡ್ನಾಪ್ ಸ್ಟೋರಿ ಬೆಳಕಿಗೆ ಬಂದಿದ್ದು ಕಲರ್ ಸೂಪರ್ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ. ನಟಿ Anu Prabhakar ಕಿಡ್ನಾಪ್ ಆಗಿದ್ರಂತೆ. ಯಾವಾಗ ಅಂದ್ರೆ ಒಂದೂವರೆ ವರ್ಷದ ಪುಟ್ಟ ಬಾಲಕಿಯಾಗಿದ್ದಾಗ, ತಾವು ಪುಟಾಣಿ ಆಗಿದ್ದಾಗ ನಡೆದ ಕಿಡ್ನಾಪ್ ಬಗ್ಗೆ Anu Prabhakar ಮುಖರ್ಜಿ ಬಹಿರಂಗಗೊಳಿಸಿದರು. ಗುಂಡು ಗುಂಡಾಗಿದ್ದ ಪುಟಾಣಿ Anu Prabhakar ಅವರನ್ನು ಮನೆಯಲ್ಲೇ ಬಿಟ್ಟು ತಾಯಿ ಗಾಯತ್ರಿ ಪ್ರಭಾಕರ್ ಹಿಟ್ಟು ಮಾಡಿಸಲು ಹೋಗಿದ್ರಂತೆ. ಆಗ ರೂಮ್ನಲ್ಲಿದ್ದ ಪುಟಾಣಿ ಅನು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟುಕೊಂಡು ಗೇಟ್ ಬಳಿ ಬಂದಿದ್ರಂತೆ. ರೋಡ್ನಲ್ಲಿ ಹೋಗುತ್ತಿದ್ದ ಓರ್ವ ಹೆಂಗಸು ಮುದ್ದು ಮುದ್ದಾಗಿದ್ದ ಮಗು Anu Prabhakar ಅವರನ್ನು ಹೊತ್ತುಕೊಂಡು ಹೋದ್ರಂತೆ. ನಂತರ ತಾಯಿ ಗಾಯತ್ರಿ ಪ್ರಭಾಕರ್ ಮನೆಗೆ ವಾಪಸ್ ಬಂದ್ಮೇಲೆ ಅನು ಇಲ್ಲದೆ ಇರುವುದು ಗೊತ್ತಾಗಿದೆ. ಕೂಡಲೇ ಬೀದಿ ಬೀದಿಗಳಲ್ಲಿ ಹುಡುಕಾಡಿದಾಗ ಓರ್ವ ಹೆಂಗಸು ಅಳುತ್ತಿದ್ದ ಪುಟಾಣಿಯನ್ನು ಹೊತ್ತೊಯ್ಯುತ್ತಿದ್ದುದು ಗಮನಕ್ಕೆ ಬಂದಿದೆ. ಸುಬ್ರಹ್ಮಣ್ಯ ನಗರದ ಗಲ್ಲಿ ಗಲ್ಲಿಯೂ ಹುಡುಕಾಡಿದ ಬಳಿಕ ಪುಟಾಣಿ ಅನು ಪೋಷಕರ ಕೈ ಸೇರಿದ್ದಾರೆ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸ್ಯಾಂಡಲ್ವುಡ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.